ನೆಲ್ಸನ್ ಮಂಡೇಲ ಅವರು ಗೆದ್ದು ಬಂದ್ಮೇಲೆ ಏನಂತಾರೆ, ಈಗ ಇತ್ತೀಚೆಗೆ ಅವ್ರದ್ದು ನಮ್ಮ ದೇಶ ಸ್ವಾತಂತ್ರ್ಯ ಬಂದು ಎಷ್ಟೋ ವರ್ಷ ಬಂದು ಸಿಕ್ಕಿರೋದು ಅವ್ರಿಗೆ. ಅಷ್ಟೊತ್ತಿಗೆ babasaheb ಸತ್ತೋಗಿರ್ತಾರೆ ನೆಲ್ಸನ್ ಮಂಡೇಲ ಅಧ್ಯಕ್ಷರಾಗ ಅಷ್ಟೊತ್ತಿಗೆ. ಅದಕ್ಕೆ ನೆಲ್ಸನ್ ಮಂಡೇಲ ಏನ್ ಹೇಳ್ತಾರೆ, ನಮ್ಮೆಲ್ರಿಗೂ ನೀವು ಸ್ವಾತಂತ್ರ್ಯ ಬಂದಿದೆ, ಓಟಕ್ಕೆ ಹಕ್ಕು ಸಿಕ್ಕಿದೆ, ನಮ್ಗೆ ಕೈಗೆ ಅಧಿಕಾರ ಬಂದಿದೆ, ಈಗ ನಮ್ಮದೇ ಆದಂತ ಸಂವಿಧಾನ ಬರೀಬೇಕು, ಅದಕ್ಕೆ ಎಂತ ಸಂವಿಧಾನ ಬೇಕು ನಮಗೆ ಅಂತ ಕೇಳ್ತಾರೆ. ಅಂಬೇಡ್ಕರ್ ಅವ್ರು ಭಾರತಕ್ಕೆ ಬರೆದಾರಲ್ಲ ಅಂತ ಸಂವಿಧಾನ ಬೇಕು ನಮಗೆ ಅಂತ ಕೇಳ್ತಾರೆ. ಅಂದ್ರೆ ಭಾರತದ ಸಂವಿಧಾನಕ್ಕೆ ಅಷ್ಟು ಪವರ್ಫುಲ್ ಅದು. ಅಂಬೇಡ್ಕರ್ ಅವ್ರು ಬರೆದಿರ್ತಕ್ಕಂಥ ಸಂವಿಧಾನನೇ ಬೇಕು ಅಂತ ಅಂದ್ಬಿಟ್ಟು ಭಾರತಕ್ಕೆ ಬಂದು ಭಾರತದಲ್ಲಿರ್ತಕ್ಕಂಥ ಯಾರಾದ್ರೂ ಒಬ್ರು ಸಂವಿಧಾನ ತಜ್ಞರು ನಮ್ಮ ದೇಶಕ್ಕೆ ಬಂದು ನಮ್ಗೆ ಸಂವಿಧಾನ ಬರ್ಕೊಡಿ, ನಿಮ್ ದೇಶದಲ್ಲಿ ಬರೆದ್ರೆ ನಮ್ಗೆ ಅನುಕೂಲ ಆಗೋದು ಅಂತ ಕರೀತಾರೆ. ನಿಮ್ ದೇಶದ ಸಂವಿಧಾನವನ್ನೇ ಮಾಡೆಲ್ ಆಗಿ ಇಟ್ಕೊಂಡು ಬರ್ಕೊಡಿ ಅಂತ. ಆಗ ಭಾರತ ದೇಶದಿಂದ, ಅದರಲ್ಲೂ ಕರ್ನಾಟಕ ರಾಜ್ಯದಿಂದ ಒಬ್ಬ ವ್ಯಕ್ತಿ ಸಂವಿಧಾನ ಸ- ಸಮಿತಿಗೆ, ಬರೆಯ ಸಮಿತಿಗೆ ಹೋಗ್ತಾರೆ. ಇಲ್ಲಿಂದ ಯಾರವರು ಗೊತ್ತಾ ಯಾರಿಗಾದ್ರೂ? ಎಲ್ ಜಿ ಹಾವನೂರ್ ಅಂತ ಅವ್ರ ಹೆಸರು, ನಾಯಕ ಸಮುದಾಯಕ್ಕೆ ಸೇರಿದವರು. ಇದನ್ನ ನಾಯಕರಿಗೆ ಹೇಳ್ಬೇಕು, ತಮ್ಮ ಸಂವಿಧಾನ ತಜ್ಞರವರು. ಎಲ್ ಜಿ ಹಾವನೂರ್ ಅವರು ದಕ್ಷಿಣ ಆಫ್ರಿಕಾದ ಸಂವಿಧಾನ ಸಮಿತಿಯಲ್ಲಿ ಒಬ್ಬರಾಗಿದ್ರು. ಅವರು ಸಲಹೆ ಕೊಡ್ತಾ ಇದ್ರು, ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಇದು ಭಾರತ ಸಂವಿಧಾನಕ್ಕಿರ್ತಕ್ಕಂಥ ಶ್ರೇಷ್ಠತೆ. ಇದು ಅಂಬೇಡ್ಕರ್ ಇರ್ತಕ್ಕಂಥ ಜ್ಞಾನದ ಪ್ರತೀಕ. ಅಂಬೇಡ್ಕರ್ ಸಂವಿಧಾನ ಬರ್ತಾರೆ ಈ ದೇಶಕ್ಕೆ. ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ, ಇನ್ನು ಹುಟ್ಟುವಂತ ಮಗುಗೂ ಮತ್ತು ನಾಳೆ ಸತ್ತೋಗುವಂತ ವ್ಯಕ್ತಿಗೂ, ಅವನು ಹುಟ್ಟಿಂದ ಹಿಡಿದು ಸಾಯ ತನಕ ಏನೆಲ್ಲ ತನ್ನ ಜೀವನದಲ್ಲಿ ನಡೆಸ್ತಾನೋ ಅಷ್ಟು ಜೀವನದ ನ್ಯಾಯ, ನೀತಿ, ಧರ್ಮ, ಜಾತಿ ಏನೇನಿದೆಯೋ ತನ್ನ ಕೆಲಸ ಅಷ್ಟು ಜೀವನವನ್ನ ಸಂವಿಧಾನದ ಪ್ರಕಾರವೇ ನಡೆಸಬೇಕು. ಈ ದೇಶದಲ್ಲಿ ಸಂವಿಧಾನವನ್ನು ಬಿಟ್ಟು ಯಾವ ರೂಪದಲ್ಲೂ ನಡೆಸಕ್ಕಾಗಲ್ಲ. ಅದು ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಸಂವಿಧಾನ, ಯಾರ್ದು ಸಂವಿಧಾನ? ಭಾರತದ ಸಂವಿಧಾನ, ಎಲ್ಲ ಭಾರತೀಯರಿಗೆ. ಈಗ ಓದಿದ್ರಲ್ಲ, ಭಾರತದ ಪ್ರಜೆಗಳಾದ ನಾವು ನಾವು ನಾವಲ್ಲಿ ಭಾರತದ ಎಸ್ ಸಿಗಳಾದ ನಾವು, ಭಾರತದ ಒಲೆಯರಾದ ನಾವು, ಮಾದಿಗರಾದ ನಾವು ಅಂತ ಮಾಡೋಣ. ಇಲ್ಲಿ ಶಪಥ ಏನಂತ ಸ್ವೀಕರಿಸ್ತಾ ಇದೀವಿ? ಭಾರತದ ಪ್ರಜೆಗಳಾದ ನಾವು ಅಂದ್ರೆ ಇಡೀ ಭಾರತದ ಪ್ರಜೆಗಳಿಗೆ ಉದ್ಧಾರ ಆಗುವಂತ, ಅಭಿವೃದ್ಧಿ ಆಗುವಂತ, ಘನತೆ ತಂದುಕೊಡುವಂತ, ಸ್ವಾಭಿಮಾನ ತಂದುಕೊಡುವಂತ ಎಲ್ಲ ಕಾನೂನುಗಳನ್ನ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅಡಕಗೊಳಿಸಿದ್ದಾರೆ. ಎಲ್ಲ ಕಾನೂನುಗಳು ಎಲ್ರಿಗೂ ಆದ್ಮೇಲೆ ಅಂಬೇಡ್ಕರ್ ಅಂದ್ರೆ ದಲಿತ ನಾಯಕ ಹೆಂಗಾಗ್ತಾರೆ? ಸರ್ವಜನರ ನಾಯಕ ಅಲ್ವಾ? ಇಡೀ ಸಂವಿಧಾನ ಇಡೀ ಸಮುದಾಯಕ್ಕಿರೋದಲ್ವಾ, ಎಲ್ಲ ಜನ ಸಮುದಾಯಕ್ಕಿರೋದಲ್ವಾ? ಇಲ್ಲಿನ ಮಣ್ಣು, ಇಲ್ಲಿನ ಬೆಟ್ಟ, ಇಲ್ಲಿನ ಕಲ್ಲು, ಇಲ್ಲಿನ ನೀರು, ಇಲ್ಲಿನ ಭೂಪಟ ಎಲ್ಲವನ್ನು ನಿರ್ಧರಿಸ್ತಕ್ಕಂಥದ್ದು ಸಂವಿಧಾನ. ಸಂವಿಧಾನವನ್ನು ಬಿಟ್ಟು ಬೇರೆ ಯಾವುದು ಯಾವ ಕಾನೂನುಗೂ ಪರಿಹಾರ ಕೊಡಲ್ಲ. ದೇವರು ಕೂಡ ಈ ದೇಶದಲ್ಲಿ ಈ ಜಾಗದಲ್ಲಿ ದೇವಸ್ಥಾನ ಕಟ್ಟಬೇಕಾ ಬೇಡವಾ ಅಂತ ಡಿಸೈಡ್ ಮಾಡೋ ಸಂವಿಧಾನ. Melkote ಕೇಳಿದ್ರಲ್ಲ ಎಲ್ರು, ಯಾರು ನೋಡಿದ್ರೆ Melkote? Melkote ದೇವಸ್ಥಾನ, ಚಲುವರಾಯ ಸ್ವಾಮಿ ದೇವಸ್ಥಾನ ನೋಡಿದಿರಾ? ಹಾ, ಓಕೆ. ಅಲ್ಲಿ ಒಂದು ಗಲಾಟೆ ಆಗೋಯ್ತು. ಎಷ್ಟು ವರ್ಷದಿಂದ? ನೂರು ವರ್ಷದಿಂದ ಆಗಿರೋ ಗಲಾಟೆ ಅದು. ಏನಂತ ಗಲಾಟೆ ಗೊತ್ತಾ? ಅದು ಅಯ್ಯಂಗಾರರುಗಳು ನಾಮವನ್ನ ನಾವು ಈ ತರ ಹಾಕ್ಬೇಕು ಅಂತ ಅವರು ಚಲುವರಾಯ ಸ್ವಾಮಿ ನಾಮ ಹಾಕ್ತಾರೆ. ಈ ಮಾತವ್ರು ಬಂದ್ಬಿಟ್ಟು ಹಂಗ ಹಾಕಂಗಿಲ್ಲ ನಾಮನ, ತ್ರಿಶೂಲ ತರ ಹಿಂಗ ಹಾಕ್ಬೇಕು ವಿ ಶೇಪ್ ಅಲ್ಲಿ ಅಂತ ನಾಮ ಹಾಕ್ಬೇಕು ಅಂತ ಅವರು. ಇವ್ರು ಯು ಶೇಪ್ ಅಲ್ಲಿ ಹಾಕ್ಬೇಕು ನಾಮನ ಅಂತ ಇವ್ರ ಗಲಾಟೆ, ಅವ್ರು ವಿ ಶೇಪ್ ಅಲ್ಲಿ ಹಾಕ್ಬೇಕು ಅಂತ. ಅಯ್ಯಂಗಾರರು ಬಂದ್ಬಿಟ್ಟು ಯು ಶೇಪ್ ಹಾಕಿದ್ರೆ ಅದ್ ನಡಿಸ್ಬಿಟ್ಟು ಮಾತವರು ವಿ ಶೇಪ್ ಹಾಕ್ತಿದ್ರು ನಾಮ, ಮೂರ್ ನಾಮ. ಇದು ಗಲಾಟೆ ಆಯ್ತು ಇಬ್ರಿಗೂ. ತುಂಬಾ ವರ್ಷಗಳ ಕಾಲ ಗಲಾಟೆ ಆಗಿ ಕಡೆಗೆ ಒಂದಿನ ಇದು ತೀರ್ಮಾನ ಆಗಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಬಿಸಾಕಿದ್ರು. ಅದನ್ನ ಕೋರ್ಟಿಗೆ ಬಿಸಾಕಿದ ಮೇಲೆ ವ್ಯಾಜ್ಯ ನಡೆದು ಎಲ್ಲ ನಡೆದು ಈಗ ತೀರ್ಮಾನ ಬಂತು. ಅಕಾರ್ಡಿಂಗ್ ಟು ಕಾನ್ಸ್ಟಿಟ್ಯೂಷನ್ ಚಲುವರಾಯ ಸ್ವಾಮಿಗೆ ಯಾವ ತರದ ನಾಮ ಹಾಕ್ಬೇಕು ಅಂತ ಕಾನ್ಸ್ಟಿಟ್ಯೂಷನ್ ತೀರ್ಮಾನ ಮಾಡ್ತು. ಅಂಬೇಡ್ಕರ್ ಅವ್ರು ಬರೆದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಚಲುವರಾಯ ಸ್ವಾಮಿ ಯಾವ ತರದ ನಾಮ ಹಾಕ್ಬೇಕು ಅಂತ ತೀರ್ಮಾನ ಮಾಡಿ ಈಗ ಯು ಶೇಪ್ ನಾಮ ಹಾಕ್ಬೇಕು ಅಂತ ಬಂದಿದೆ. ಅಂದ್ರೆ ನಿಮ್ಮ ಭಾರತದ ದೇವರ ಸಮಸ್ಯೆಗೂ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಉತ್ತರ ಇದೆ, ಪೊಲೀಸರ ಸಮಸ್ಯೆಗೆ ಉತ್ತರ ಇದೆ, ಎಲ್ಲ ರಾಜ್ಯಗಳಿಗೂ ಉತ್ತರ ಇದೆ, ಹೆಂಗಸರ ಕಷ್ಟಕ್ಕೂ ಉತ್ತರ ಇದೆ, ಮಕ್ಕಳ ಕಷ್ಟಕ್ಕೂ ಉತ್ತರ ಇದೆ, ನಿಮ್ಮೆಲ್ಲ ಜಾತಿ ಜನಾಂಗ ಧರ್ಮ ಎಲ್ಲದಕ್ಕೂ ಸಂವಿಧಾನದಲ್ಲಿ ಉತ್ತರ ಇದೆ. ಸಂವಿಧಾನವೇ ಅಂತಿಮ. ಇಂಥ ಸಂವಿಧಾನವನ್ನು ಕೊಟ್ಟಂತ ಅಂಬೇಡ್ಕರ್ ಅವ್ರನ್ನ ದಲಿತ ನಾಯಕ ಅಂತೀರ. ನಿಮ್ ತಲೆ ಒಳಗಡೆ ಇದೆಯಲ್ಲ ದಲಿತ ನಾಯಕ ಅನ್ನೋದು, ಅದಕ್ಕೋಸ್ಕರ.